ಸಾಗರಕ್ಕೆ ಬಂದ್ಯಣ್ಣ ಬಂದಾರ ಬಂದಿ ಜ್ವಾಕಿಯಿಂದ ಈಜಿ ಹೋಗಣ್ಣ. ನಾವೆಲ್ಲ ಭವಸಾಗರಕ್ಕೆ ಬಂದೀವಿ ಅಂದ ಮೇಲೆ ಜ್ವಾಕಿಯಿಂದ ಈಜಿ ಹೋಗ್ಬೇಕಾಗ್ಯದಪ್ಪ. ನೀ ಹೆಂಗೆಂಗ ಈಜುತ್ತೀನಿ ಅಂತಂದ್ರೆ ನಡೆಯಂಗಿಲ್ಲ ಈ ಭೂಮಿ ಮೇಲೆ. ಭಗವಂತ ಹೆಂಗೆ ಹೇಳ್ಯಾನ ಹಂಗ ಈಜ್ಬೇಕು ನಾವು. ಅವ ಹೆಂಗ ಆಟ ಆಡಿಸ್ತಾನ ಹಂಗ ಆಟ ಆಡಬೇಕು, ಹೌದಿಲ್ಲ? ಭವಸಾಗರಕ್ಕೆ ಬಂದವರೆಲ್ಲ ಮೋಕ್ಷವನ್ನು ಪಡಿಬೇಕಾಗಿತ್ತಂದ್ರೆ ಒಂದು ಮಾರ್ಗದಪ್ಪ. ಹಾಗಾಗಿ ಬಸವಣ್ಣ ಕಲ್ಯಾಣದೊಳಗೆ ಎಲ್ಲರಿಗೂ ಒಂದು ಕಾಯಕವನ್ನು ಕೊಟ್ಟ. ಹೀಗೆ ಅಲ್ಲಿರುವಂಥ ಅನೇಕ ಶರಣರಿಗೆ ಕಾಯಕವನ್ನು ಕೊಟ್ಟು ಎಲ್ಲರೂ ಲಿಂಗಧಾರಿಗಳಾಗಿ ಎಲ್ಲ ಸತ್ಯ ಶುದ್ಧವಾದ ಕಾಯಕವನ್ನು ಮಾಡಬೇಕು ಅನ್ನುವಂಥ ತತ್ವ ಬಸವಣ್ಣಂದಾಗಿತ್ತು. ಅಲ್ಲಿ ಬಸವಣ್ಣ ನಾನೊಬ್ಬನೇ ಭಕ್ತ ಅಂತ ಹೇಳ್ಕೊಂಡನೆವ. ಇಲ್ಲಿ ನೀವು ಕೂಡ ಹೆಂಗೆ ಭಕ್ತರಾಗಬೇಕು ಅಂತ ನಿಮಗೆ ಹೇಳಕತ್ತಿ ನೋಡ್ರಿ, ಈ ಕಡೆ ಲಕ್ಷ್ಯ ಕೊಡ್ರಿ. ಈಗ ಅಪ್ಪೋರು ನಿಮಗೆಲ್ಲ ಸೂಚನೆ ಕೊಟ್ಟಾರವ. ನಾಳೆ ದಿವಸ, ನಾಳೆಗೆ ಏನದ ವಿಶೇಷ ನಿಮ್ಗೆ ಏನು ಹೇಳ್ಯಾರ ತರಕ? ಕರಿಗಡುಬು, ಕರಿಗಡುಬು ಹೇಳ್ಯಾರ ಇಲ್ಲ? ಹ್ಞೂ, ನಾಳೆಗೆ ಕಡಬಿನ ಕಾಳಗ ಅಂತ ಹೇಳ್ಯಾರ. ನೀವೆಲ್ಲ ಬರ್ಬೇಕಾದ್ರೆ ನಾಳೆಗೆ ಏನ್ ತರ್ಬೇಕವ? ಕರಿಗಡುಬು ಮಾಡ್ಕೊಂಡು ಬರ್ಬೇಕು. ಹೆಂಗೆ ತರ್ತೀರಿ? ಮುಚ್ಕೊಂಡು ಬರ್ತೀವ್ರಿ. ನೈವೇದ್ಯ ತಂದಂಗೆ ತಂದಿರಿ. ಮತ್ತೆ ಗೌರಿ ಶಂಕರಗ 4, ಗಣಪತಿಗೊಂದು 5, ಹೌದಿಲ್ಲ? ಇವ ನಾನು ನಿಮ್ಗೆ ಹೇಳಕತ್ತೀನಿ, ಇಲ್ಲಿವರೆಗೂ ಪ್ರತಿಯೊಬ್ಬರು ದಾಸೋಹ ಮಾಡಿಸ್ಯಾರಲ್ಲ, ನಾಳೆ ದಿವಸ ನಿಮ್ಮ ತಾಯಂದ್ರು ಏನು ತರುವಂಥ ಅದು ಪ್ರಸಾದ ಅದಲ್ಲ, ಅದು ಆ ಪ್ರಸಾದ ಎಲ್ಲರೂ ಪ್ರಸಾದ ಮಾಡಬೇಕು, ಎಲ್ಲರಿಗೂ ಆಗಬೇಕು ಅಂತಂದ್ರೆ ನೀವೆಲ್ಲೂ ಏನು ಮಾಡಬೇಕು? ನಾಳೆಗೆ ಬರ್ಬೇಕಾದ್ರೆ ಒಂದು ಸಾವಿರ ಸಾವಿರ, 1001, 2001, ಮುಗೀತು ನಮ್ಮದು ಪ್ರವಚನ ಮುಗಿದು ಹೋಗತ್ತಾರ ಸರ್ ನಾವು ಮಾಡಿದ್ರಿಗೆ ಅಂದ್ರೇನ? ಯಪ್ಪ ಅಂದ್ರೇನು ಯವ್ವ ಅಷ್ಟಂತ ಹೇಳಕತ್ತಿಲ್ಲ, ಸುಮ್ಮನೆ ನಿಮ್ಮ ಲಗಿಲ್ಲ ಅಂತ ಹೇಳಕತ್ತೀನಿ. ಸಾಧ್ಯವಾದಟ್ಟು ಹೆಚ್ಚಿಗೆ ತರುವಂಥ ಪ್ರಯತ್ನ ಮಾಡ್ರಿ ಅವ್ವ. ಯಾಕೆ ಇದನ್ನ ಹೇಳಕತ್ತೀನಿ ಅಂದ್ರೆ, ನೀವು ತಂದ ಪ್ರಸಾದ ಅದು ಇಲ್ಲಿ ಗೌರಿ ಶಂಕರಿಗೆ ಅರ್ಪಿತ ಆಯ್ತು ಅಂದ್ರೆ ಅದು ಪ್ರಸಾದವ. ಅಲ್ಲಿ ತರಬೇಕಾದ್ರೆ ಕರಿಗಡಬೆ ಅದು, ಹೌದಲ್ಲ? ಹಾಂ, ಅದಕ್ಕೆ ಚಲೋ ಮಾಡ್ಕೊಂಡ್ ಬರ್ರಿ ಅವ. ಮತ್ತೆ ಅದೇನಂತಾರಲ್ಲ, ಹೂಣ ಹೂಣ ತಿಂದ ಕಣಕ ಕಣಕ ಬಿಟ್ಟ ಅನ್ನಂಗೆ ಆಗ್ಬಾರ್ದು, ಬರೀ ಹೂಣ ತಿಂದು ಕಣಕ ಬಿಡೋದಾಗಬಾರ್ದು, ಹೌದಲ್ಲ? ಹಾಗಾಗಿ ನಾಳೆ ದಿವಸ ತಾವೆಲ್ಲರೂ 51, 101 ನೀವೆಷ್ಟು ನಿಮ್ಮ ಭಕ್ತಿ ಆದಟ್ಟು ಹೆಚ್ಚಿಗೆ ಥರ ಪ್ರಯತ್ನ ಮಾಡ್ರವ. ಅಂದ್ರೆ ಅದನ್ನೆಲ್ಲರೂ ತಂದು ಎಲ್ಲರೂ ಪ್ರಸಾದ ಮುಗಿಬೇಕವ.
ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡಿರ್ತಾರ. ಆದ್ರೆ ನೀವು ತರುವಂಥ ಸ್ವೀಟ್ ಏನು ತರ್ತಿರ್ಲಿವ ಅದು ಎಲ್ಲರಿಗೂ ಮುಟ್ಟಬೇಕು ಅಂತಂದ್ರೆ ತಾಯಂದ್ರು ಇಲ್ಲಿವರೆಗೆ ನೀವೆಲ್ಲ ಅವ್ರು ಮಾಡಿ ಪ್ರಸಾದ ಉಂಡಿರ ಅಂದ್ರೆ ಈಗ ನೀವು ಪ್ರಸಾದ ಮಾಡಿಸ್ಬೇಕಂತ ಅಪ್ಪರು ಹೇಳ್ಯಾರ. ಹಾಗಾಗಿ ನೀವೆಲ್ಲರೂ ನಾಳೆ ದಿವಸ ಅದು ತರುವಂಥ ಪ್ರಯತ್ನ ಮಾಡಬೇಕು. ಮತ್ತು ನೈವೇದ್ಯ ತಂದಂಗೆ ತರಕ್ಕೆ ಹೋಗ್ಬೇಡ್ರಿ, ಹೌದಿಲ್ಲ? ಹೆಂಗಿರ್ತತೆವ ನಮ್ಮ ಭಕ್ತಿ ಅಂತ ಹೇಳ್ತೀನಿ. ಒಂದಿಷ್ಟು ಮಂದಿದು ಭಕ್ತಿ ಇರ್ತಾವ. ಈ ಅಮಾಸಿ ಹುಣ್ಣಿಮೆ ಬಂತಂದ್ರೆ ಅವ ನೈವೇದ್ಯ ಅಂತ ಮಾಡ್ತೀರಿ ಮನ್ಯಾಗ, ಹೌದಿಲ್ಲ? ಅಮಾಸಿ ಹುಣ್ಣಿಮೆ ಬತ್ತಂದ್ರೆ ಗೌರಿ ಶಂಕರಿ ನೈವೇದ್ಯ ಅಂತ ಮಾಡ್ತೀರಿ ಮನ್ಯಾಗ, ಹೋಳಿಗೆ ಬಡಿತೀರಿ, ಕರಿಗಡ ಬಂತವು ಏನೋ ಕಳಿಸ್ತೀರಿ ನೈವೇದ್ಯ. ಕಳಿಸ್ಬೇಕಾದ್ರೆ ನೋಡ್ಬೇಕು ನಮ್ಮ ಭಕ್ತಿ ಹೆಂಗಿರ್ತ ಅಂತ ಹೇಳಕತ್ತೀನಿವ. ಕೆಲವೊಂದಷ್ಟು ಮಂದಿ ಭಕ್ತಿ ಇರ್ತದೆ, ಹೆಂಗಿರ್ತದಂತಂದ್ರೆ ಮನ್ಯಾಗ ಹೋಳಿಗೆ ಮಾಡ್ತಿರ್ತೀರಿ ಬೆಳಿಗ್ಗೆ, ಇನ್ನು ಪೂಜೆ ಆಗಂಗಿರ್ಲವ, 10 ಗಂಟೆ ಆಗಿರ್ತೀನಿ ಜವ್ರ ಜಗಲಿ ಪೂಜೆ ಆಗಿರಂಗಿಲ್ಲ. ನೀವು ಮನ್ಯಾಗ ಏನು ವಿಚಾರ ಮಾಡ್ತೀರಿ, ಮನ್ಯಾಗ ಹೋಳಿಗೆ ಎಲ್ಲ ಕೆಲಸ ಮುಗಿಸಿ ಹೋಳಿಗೆ ಮಾಡಾಕಂತ ಕುಂತಿರ್ತೀರಿ, ಕೈಯೆಲ್ಲ ಎಣ್ಣೆ ಆಗಿರ್ತತ್. ನೀವೇನಂತೀರಿ, ಮನ್ಯಾಗ ಹುಡುಗರು ಇರ್ತಾವ ನೋಡ್ರಿ, ಅವಕ್ಕಂತೀರಿ ಬಾ ಕಂದ ಬಾ ನನ್ ರಾಜ ಅಂತಿರ್ತೀರಿ ನೀವು. ಯಾಕೆ ಅಂತ ಕೇಳ್ತದ ಅದು. ನಾನು ಶಾಲೆಗೆ ಹೋಗ್ಬೇಕಂತ ಅದಂತಿರ್ತತ್, ನೀವಂತೀರಿ ಅಪ್ಪ ನಾ ಹೋಳಿಗೆ ಮಾಡಾಕತ್ತೀನಿ, ಕೈಯೆಲ್ಲ ಎಣ್ಣೆ ಆಗ್ಯದ, ಇನ್ನೂ ಪೂಜೆ ಮುಗಿದಿಲ್ಲ ಮನ್ಯಾಗ, ಪಟ್ನ ಸ್ನಾನ ಮಾಡಿ ಪೂಜೆ ಮಾಡು, ನಿನಗೆ ಒಂದಿಟ್ಟು ಕರಿಗಡುಬು ನೈವೇದ್ಯ ಮಾಡಿ ಕೊಡ್ತೀನಿ, ಗೌರಿ ಶಂಕರ ಗುಡಿಗೆ ಹೋಗಿ ನೈವೇದ್ಯ ಹಿಡ್ಕೊಂಡು ಬಂದು ನೀನು ಊಟ ಮಾಡಿ ಶಾಲೆಗೆ ಹೋಗಂತ ನೀವಂತೀರಿ. ಅದಂತದ ನೀವು ಮನ್ಯಾಗ ಬೇಕಾದ್ರೆ ನಾನು ಕಸ ಮೊಸರಿ ಬಳಿಯಾಕ ಹೇಳ್ರಿ, 4 ಕೊಡ ನೀರು ತೊಗೊಂಬಂತ ಹೇಳಿ ತರ್ತೀನಿ, ಆದ್ರೆ ನಮ್ಮ ಒಟ್ಟ ಪೂಜೆ ಮಾಡಾಕ ಹೇಳ್ಬೇಡ್ರಿ ಅಂತದ. ಯಾಕಂದ್ರೆ ಒಂದ ಎರಡು ದೇವ್ರು ಮನ್ಯಾಗ ಎಲ್ಲಿ ಹೋದಲ್ಲಿ ಒಂದೊಂದು ತಂದು ಇಟ್ಟು ಬಿಡದೇವ, ಅವು ದೇವ್ರು ನೋಡಿ ಇದಕ್ಕೆ ಚಕ್ರ ಬಂದಂಗೆ ಆಗ್ತತಿ ಇದಕ್ಕೆ ಹುಡುಗನಿಗೆ, ಹೌದಿಲ್ಲವ? ಬೇಕಾದ್ರೆ ನೋಡ್ರಿ ನೀವು ನಮ್ಮ ಕಾಕಾಗಳಿಗೆ ಪೂಜಾ ಮಾಡಕ್ ಹಚ್ರಿ, ಅವ್ರು ಯಪ್ಪ ನಿಮಗೆ ದೇವ್ರು ಅಂತಾರ ಅವ್ರು. ಅವ್ರು ಬೆಳಕರ್ದ್ರ ಹೊರಗಾಗಿ ಬಿಡ್ತಾರ ಅವ್ರು. ಮೊದಲು ಸ್ನಾನ ಒಂದ್ ಎರಡು ಚರಿಗೆ ಅಕ್ಕಡೊಂದು ಇಕ್ಕಡೊಂದು ಸ್ನಾನ ಮಾಡ್ಕೊಂಡ್ರಂದ್ರೆ ನೀವು ಚಾ ಮಾಡಿ ಕೊಡ್ಲಿಲ್ಲ ಅಂದ್ರೆ ಹೋಟೆಲ್ಗೂ ಕುಡಿತೀವಂತ ಅವ್ರು ಹೋಗೇ ಬಿಡ್ತಾರೆ ಮೊದಲು. ನೀವೆಲ್ಲ ಕೆಲಸ ಮುಗಿಸಿ ಪೂಜಾ ಮಾಡಿ ಎಲ್ಲ ನಿಮ್ಗೆ ಐತೆವ, ಪೂಜಾ ಮನ್ಯಾಗ ಮಾಡೋರು ನೀವೇ, ಎಲ್ಲ ಕೆಲಸ ಮಾಡೋರು ನೀವೇ, ಹೌದಲ್ಲ? ಈಗ ಬೇಕಾದ್ರೆ ನೋಡಿ ಅಮಾಸೆ ಬಂತಂದ್ರೆ ಏನ್ ಮಾಡ್ತೀರಿ, ಮನ್ಯಾಗ ಹೋಳಿಗೆ ಮಾಡ್ತಿರ್ತೀರಿ. ನೋಡ್ಬೇಕ್ರು ಭಕ್ತಿ ಇರ್ತದ ಒಬ್ಬೊಬ್ಬರು ಹೆಂಗಿರ್ತದಂದ್ರೆ, ನಾವು ಉಣ್ಬೇಕಾದ್ರೆ ಹೋಳಿಗೆ ಗೌರಿ ಶಂಕರಿಗೆ ಅಂದ್ರೆ ಹೋಳಿಗೆ ಕಿಟ್ಟಿಟ್ಟ ಇಷ್ಟ ಇರ್ತಾವ ನೋಡ್ಬೇಕ್ರಿ ಅವು. ಅವು ಕಿಟ್ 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 ಮಾಡ್ತಾರ ನೋಡ್ಬೇಕ್ರಿ. ನಮ್ಮಂತೂ ಕೆರ್ಸಾಗಿರ್ತಾವ ಹೋಳಿಗೆ. ಅವು ಒಂದ್ ನಮೂನಿ ದೊಡ್ಡ ದೊಡ್ಡ ಹೋಳಿಗೆ ಮಾಡ್ಕೊಳ್ಳೋದೇವ, ಗೌರಿ ಶಂಕರ್ ಕಿಟ್ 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 ಹೋಳಿಗೆ ಮಾಡಿ ಒಂದು 5 ಹೋಳಿಗೆ ಮಾಡಿ ಇಟ್ಬಿಡದೇವ. ಅದಕ್ಕೆ ಕರೆದಗೇಸಿ ಹೋಳಿಗೆ ಹೋಗಿ ಗೌರಿ ಶಂಕರ್ ನೈವೇದ್ಯ ಮಾಡ್ಕೊಂಬ ಅಂತ ಅದಂತಿರ್ತೀರಿ. ಅದು ಬ್ಯಾಡ ನಾವು ಹೋಗಲ್ಲ ಅಂತ ಅದಂತಿರ್ತದೆ, ಸಾಲಿ ಟೈಮ್ ಆಗ್ಯದ ಅಂತ ಅದಂತದ್. ಹಂಗೆ ಮಾಡಬೇಡಪ್ಪ, ತಪಟ್ಟ ತಗೋ, ಒಂದ್ 2 ಪ್ಲೇಟ್ನಾಗ ನಾ ಒಂದ್ 2 ಹೋಳಿಗೆ ಇಡ್ತೀನಿ, ಮ್ಯಾಗ ಒಂದಿಟ್ಟು ಅನ್ನ, ಮ್ಯಾಗ ಸಾರು, ಒಂದಿಟ್ಟು ಬದ್ನಿಕಾಯಿ ಪಲ್ಯ ಅದೆಲ್ಲ ನೀಡಿ. ಅದ್ರಾಗ ನೀವು ಅಂತಿರ್ತೀರಿ ಎಣ್ಣೆ ತಗೋ ಬತ್ತಿ ತಗೊಂಡು ಹೋಗಂತಿರ್ತೀರಿ, ಎದ್ರಾಗ ಹಾಕಬೇಕು ಎಣ್ಣೆ ಅಂತದ ಅದು. ನೀವಂತೀರಿ ರಾತ್ರಿಯಲ್ಲಿ ಜಂಡಮಾಮ ಸೀಸ ಖಾಲಿ ಆಗ್ಯದ ತಗೊಂಡು ಬಾ ಅದನ್ನ. ಅದ್ರಾಗ ಅರ್ಧಂಬರ್ಧ ಜಂಡಮಾಮ ಅದ್ರಾಗ ಇರ್ತದ ತಂಗೆ.
ಅದು ಹುಡುಗ ತಗೊಂಬಂದು ಆ ಜಂಡಮಾಮನು ತೆಗಿಯಂಗಿಲ್ಲ. ಅದು ತಂದು ಅದ್ರಾಗ ಒಂದಿಟ್ಟು ಎಣ್ಣೆ ಹಾಕಿ ಎರಡು ಬತ್ತಿ ಹಾಕಿ ಅದನ್ನು ತಂದು ಅದ್ರೊಳಗೆ ಇಟ್ಟು ಅದ್ರಾಗ ಕರ್ಪೂರ ಮತ್ತೆ ನೈವೇದ್ಯದಾಗ ಇಡದೇವ. ಕರ್ಪೂರನ ಅದ್ರೊಳಗೆ ಇಡೋದು, ಊದಿನ ಕಡ್ಡಿನೂ ಅದ್ರಾಗ ಇಡೋದು. ಯಾಕೆಂದ್ರೆ ಸಣ್ಣದಿರ್ತತಿ ಇದು, ಇದು ಎಲ್ಲಾರ ಚೆಲ್ಕೊಂಡು ಹೋಗ್ತದಂತ ಹೇಳಿ ನೀವೇನು ಮಾಡ್ತೀರವ, ಅದನ್ನ ಒಂದು ನಮೂನಿ ಬುತ್ತಿ ಕಟ್ಟಿದಂಗೆ ಪೌಡ ಒಂದು ಆ ವಸ್ತ್ರ ತಗೊಂಡು ಕಟ್ಟಿ ಕೈಯಾಗ ಒಂದು ಕಾಯಿದು ಚೀಲ ಕೊಟ್ಟು ಅದು ನೈವೇದ್ಯ ಕೊಟ್ಟು ಹಿಡ್ಕೊಂಡು ಹೋಗಿ ಗೌರಿ ಶಂಕರ್ಗೆ ನೈವೇದ್ಯ ಹಿಡ್ಕೊಂಬ ಅಂತ ಕಳಿಸ್ತೀರಿ. ಅದು ಒಂದು ಹಿಂಗಮ್ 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 ಅದು ಮಾಡ್ಕೋತ ಮಾಡ್ಕೋತ ಬರದ್ರಾಗೆ ಇಲ್ಲಿ ಗುಡಿ ಒಳಗೆ ಪೂಜಾರಿ ನಮ್ಮ ಸ್ವಾಮಿಗಳು ಕೂತಿರ್ತಾರೆ, ಹೋಳಿಗೆ ಬರ್ತಾವೆ ಅಥವಾ ಪ್ರಸಾದ ಮಾಡ್ಬೇಕಂತ ಅವ್ರು ಕೂತಿರ್ತಾರೆ. ನೀವು ಮಾಡಿದ ಕಿಟ್ ಕಿಟ್ ಹೋಳಿಗೆ ಆ ದೇವ್ರ ಕಾಯ್ಕೊಂಡು ಕೂತಿರ್ತಾನೆ ನೀವು. ಅವ್ರು ಸ್ವಾಮಿಗಳು ನಾ ಪೂಜೆ ಮಾಡಿ ನಾನು ಪ್ರಸಾದ ಮಾಡ್ಬೇಕಂತ ಅವ್ರು ಕಾಯ್ಕೊಂಡು ಕೂತಿರ್ತಾರೆ. ಅದು ಎಲ್ಲ ಕರ್ಪೂರ ಎಣ್ಣೆ ಎಲ್ಲ ಕಲ್ಕ ಮಲ್ಕ ಕಲ್ಕ ಮಲ್ಕ ಆಗಿರ್ತದ. ಅದು ಹಿಂಗೆ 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 ಮಾಡ್ಕೊಂಬರದ್ರೀಗ ಅದು ತಂದು ಇವ್ರು ನೈವೇದ್ಯ ಹಿಡಿಬೇಕಾದ್ರೆ ಆ ಕಡೆ ಒಮ್ಮೆ ತೋರ್ಸೋದು, ಈ ಕಡೆ ಒಮ್ಮೆ ತೋರ್ಸೋದು, ಹೌದಿಲ್ಲ? ಆ ಕಡೆ ಒಮ್ಮೆ ತೋರ್ಸೋದು, ಈ ಕಡೆ ಒಮ್ಮೆ ತೋರ್ಸೋದು. ಅದನ್ನು ಉಂಡು ಅವ್ರ ಗತಿ ಏನಾಗ್ಬೇಕವ? ಕರ್ಪೂರ ಮಿಕ್ಸ್ ಆಗಿ ಊದಿನ ಕಡ್ಡಿ ಮಿಕ್ಸ್ ಆಗಿ ಇದು ನಮ್ಮ ಭಕ್ತಿಯವ, ಹೌದಲ್ಲ? ಹಿಂಗಾಗಬಾರ್ದು ಜೀವನ. ಹಾಗಾಗಿ ನಮ್ಮ ಭಕ್ತಿಯವ, ನಿಮ್ಮ ಭಕ್ತಿ ಇದೆ, ನಿಮ್ಮ ಭಕ್ತಿರುವಂತಿರಲ್ಲ ಅಂತ ಹೇಳಾಕಿಲ್ಲವ. ಹಾಗಾಗಿ ನಾಳೆ ದಿವಸ ಅಪ್ಪವ್ರು ಹೇಳಿದ ಪ್ರಕಾರ ಹೆಚ್ಚೆಚ್ಚಿಗೆ ತರುವಂಥ ಪ್ರಯತ್ನ ಮಾಡ್ರಿ, ಯಾರಿಗೂ ಕಡಿಮೆ ಬೀಳಬಾರ್ದವ. ಇಲ್ಲಿವರೆಗೂ ಬಹಳ ಆನಂದದಿಂದ ಪ್ರಸಾದ ಮಾಡ್ಯಾರ ಎಲ್ಲರೂ. ನಾಳೆ ದಿವಸ ನಮ್ಮ ತಾಯಂದರು ನೀಡಿರುವಂಥ ಆ ಕರಿಗಡುಬು ಪ್ರಸಾದವನ್ನ ಪ್ರತಿಯೊಬ್ಬರು ತೃಪ್ತಿಯಿಂದ ಪ್ರಸಾದ ಮಾಡಿ ಹೋಗಬೇಕು. ಇದು ನಿಜವಾದ ತಾವೆಲ್ಲರೂ ಮಾಡ್ತೀರಿ ಅನ್ನುವಂಥ ಪ್ರಯತ್ನವನ್ನ ತಮ್ಮೆಲ್ಲರಿಗೂ ತಿಳಿಪಡಿಸಾಕತ್ತೀನಿ.